ಈಗಿನ ಕಾಲದಲ್ಲಿ ಸಿನಿಮಾ ನಿರ್ದೇಶಕರಿಗೆ ಮತ್ತು ಚಿತ್ರತಂಡದವರಿಗೆ ಹೊಸ ನಟ ನಟಿಯರ ಆಡಿಷನ್ ಮಾಡೋಷ್ಟು ಸಮಯ ಆಗಲಿ ಅಥವಾ ಪೇಷನ್ಸ್ ಆಗಲಿ ಖಂಡಿತ ಇರೋದಿಲ್ಲ. ಅವ್ರು ಏನು ಮಾಡ್ತಾರೆ, ನೀವು ಆ್ಯಕ್ಟ್ ಮಾಡಿರೋ ಒಂದು ವಿಡಿಯೋ ಕಳಿಸಿ ಅಂತ ಹೇಳ್ತಾರೆ. ಆಗ ನೀವೇನು ಮಾಡ್ತೀರಿ, ಮೊಬೈಲ್ನಲ್ಲಿ ಸೆಲ್ಫಿ ತಗೊಂಡು ಯಾವ್ದ್ಯಾವುದೋ ಡೈಲಾಗ್ ಹೇಳಿ ವಿಡಿಯೋ ಮಾಡಿ ಕಳಿಸ್ಬಿಡ್ತೀರಾ. ಆಗ ಅವರು ಏನು ಮಾಡ್ತಾರೆ, ಈ ಹುಡುಗನಿಗೆ ಟೈಮಿಂಗ್ ಸರಿ ಇಲ್ಲ, ಮಾಡ್ಯುಲೇಷನ್ ಸರಿ ಇಲ್ಲ, ಅದು ಸರಿ ಇಲ್ಲ, ಇದು ಸರಿ ಇಲ್ಲ ಅಂತ ಕೊನೆಗೆ ರಿಜೆಕ್ಟೇ ಮಾಡಿಬಿಡ್ತಾರೆ. ವೀಕ್ಷಕರೇ, ಮುಖ್ಯವಾಗಿ ನೀವು ಅರ್ಥ ಮಾಡ್ಕೋಬೇಕಾಗಿರೋದು ಇಲ್ಲೇ. ಬರೀ ಎರಡೇ ನಿಮಿಷದ ವಿಡಿಯೋ ನೋಡಿ ಅವ್ರು ನಿಮ್ಮನ್ನ, ನಿಮ್ಮೊಳಗಿರೋ ಪ್ರತಿಭೆಯನ್ನು ಅರ್ಥ ಮಾಡ್ಕೊಳ್ಳೋಕ್ಕೆ ಖಂಡಿತ ಸಾಧ್ಯ ಇಲ್ಲ. ವೀಕ್ಷಕರೇ, don't judge a book with its cover page ಅಂತ ಹೇಳ್ತಾರೆ. ಎಷ್ಟೋ ಜನ ಒಳ್ಳೊಳ್ಳೆಯ ಹೊಸ ಕಲಾವಿದರಿಗೆ ಮತ್ತು ನಟನೆಯ ತರಬೇತಿ ಪಡೆದವರಿಗೆ ಇವತ್ತು ಅವಕಾಶ ಸಿಗ್ತಾ ಇಲ್ಲ ಅಂದರೆ ನಿಮ್ಮಲ್ಲಿ ಪ್ರತಿಭೆ ಇಲ್ಲ ಅಂತ ಅಲ್ಲ, ನೀವು ಮಾಡ್ತಾ ಇರೋ ಪ್ರಯತ್ನ ಸರಿ ಇಲ್ಲ ಮತ್ತು ನಿಮ್ಮ ಅಪ್ರೋಚ್ ಸರಿ ಇಲ್ಲ ಅಂತ ಅರ್ಥ. ವೀಕ್ಷಕರೇ, ಪ್ರತಿಯೊಬ್ಬ ಮನುಷ್ಯನಲ್ಲೂ ಒಂದು ಫೈರ್ ಅಂತ ಇರುತ್ತೆ, ಪ್ರತಿಯೊಬ್ಬ ವ್ಯಕ್ತಿಯಲ್ಲೂ ಒಂದು ಟ್ಯಾಲೆಂಟ್ ಅಂತ ಇರುತ್ತೆ. ಅದನ್ನು ಹೊರತೆಗೆಯಕ್ಕೆ ಒಬ್ಬ ಗುರು ಅಂತ ಬೇಕಲ್ಲ. ಇಂಥ ಪ್ರತಿಭಾವಂತ ಕಲಾವಿದರಿಗೆ ಅವರ ಪ್ರತಿಭೆಯನ್ನು ಹೊರ ಜಗತ್ತಿಗೆ ತೋರಿಸೋಕೆ ಅಂತಾನೆ ಒಂದು ಉತ್ತಮವಾದ ಮಾರ್ಗವನ್ನು ಕೊಡ್ತಾ ಇದೆ SAAHITYA STUDIOS. ಹೌದು ವೀಕ್ಷಕರೇ, ನೀವೊಮ್ಮೆ Saahitya Studiosಗೆ ಭೇಟಿ ಕೊಡಿ. ಅವರು ನಿಮ್ಮ ಪ್ರತಿಭೆಗೆ ತಕ್ಕ ಹಾಗೆ 3ರಿಂದ 5 ನಿಮಿಷಗಳ ಒಂದು ಕಾನ್ಸೆಪ್ಟನ್ನು ಮಾಡಿ ಅದನ್ನು ಚಿತ್ರೀಕರಿಸಿ ನಿಮ್ಮೊಳಗಿನ ಟ್ಯಾಲೆಂಟನ್ನು ಸಂಪೂರ್ಣವಾಗಿ ಹೊರ ಜಗತ್ತಿಗೆ ಕಾಣೋ ಹಾಗೆ ಡಿಸೈನ್ ಮಾಡ್ತಾರೆ. ಅದರಲ್ಲಿ ನೀವು ಮಾತನಾಡುವ ಡೈಲಾಗ್ ಜೊತೆಗೆ trend, variation, modulation, body language, makeup ಮತ್ತು ಲುಕ್ ಟೆಸ್ಟ್ ಕೂಡ ಆಗುತ್ತೆ. ಅಷ್ಟೇ ಅಲ್ಲದೆ ಈ ವಿಡಿಯೋದಲ್ಲಿ romantic love scene, fight, song ಮುಂತಾದವುಗಳ ವಿಡಿಯೋ ಕ್ಲಿಪ್ಪಿಂಗ್ ಸಹ ಇರುತ್ತೆ. ಇಷ್ಟೇ ಅಲ್ಲದೆ ನಿಮಗೆ ಕ್ಯಾಮ್ರಾ ಫೇಸ್ ಮಾಡಿದ ಮತ್ತು ನಿಮ್ಮ ಪಾತ್ರಕ್ಕೆ ನೀವೇ ಡಬ್ಬಿಂಗ್ ಮಾಡಿದ ಅನುಭವ ಕೂಡ ಆಗುತ್ತದೆ. ಹೀಗೆ 3ರಿಂದ 5 ನಿಮಿಷಗಳ ವಿಡಿಯೋದಲ್ಲಿ ನಿಮ್ಮೊಳಗಿರುವ ಸಂಪೂರ್ಣ ಪ್ರತಿಭೆಯನ್ನು ಹೊರ ಜಗತ್ತಿಗೆ ಗೋಚರಿಸುವ ಹಾಗೆ ಡಿಸೈನ್ ಸಹ ಮಾಡಲಾಗುತ್ತೆ. ವೀಕ್ಷಕರೇ, ಚಿತ್ರರಂಗದಲ್ಲಿ ಇದು ಪ್ರಥಮ ಪ್ರಯತ್ನ. ಈ ಅವಕಾಶವನ್ನು ನೀವೆಲ್ಲ ಉಪಯೋಗಿಸ್ಕೊಂಡು ಚಿತ್ರರಂಗದಲ್ಲಿ ನಿಮ್ಮ ಭವಿಷ್ಯವನ್ನು ಉತ್ತಮವಾಗಿ ರೂಪಿಸ್ಕೊಳ್ಳಿ. ಆಗ ನಿಮ್ಮೊಳಗಿರುವ ಪ್ರತಿಭೆ ನಿರ್ದೇಶಕರುಗಳಿಗೆ ಗೊತ್ತಾಗಿ ನಿಮಗೆ ಒಳ್ಳೆಯ ಪಾತ್ರಗಳು ಕೂಡ ಸಿಗ್ತವೆ. ಹಾಗಾಗಿ ಇನ್ಯಾಕ್ ತಡ, Saahitya Studiosಗೆ ಇಂದೇ ಭೇಟಿ ಕೊಡಿ. ವೀಕ್ಷಕರೇ, make a better way to reach your goal.